ಎಲ್ಲಾ ಇಡೀ ನಮ್ಮ ಈ ಸರಣಿಗೆ ಎಷ್ಟು ದಲ್ಲಾಳಿಗಳು ಅವ್ರಿಗೆಲ್ಲ ಫೋನ್ ಹೊಡೆದಿರ್ತಾನೆ. ಭತ್ತ ಸಣ್ಣ ಭತ್ತ ಮಿಕ್ಸ್ ಆಗ್ಬಿಡದೆ, ಸಣ್ಣ ಭತ್ತಕ್ಕೆ ದಪ್ಪ ಭತ್ತ ಮಿಕ್ಸ್ ಆಗ್ಬಿಡದೆ, ಜ್ಯೋತಿ ಮಿಕ್ಸ್ ಆಗ್ಬಿಡದೆ. ಹಾ, ಅದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ನಡೀತಾರೆ ಭತ್ತ ಸಾವಿರದ ಎಂಟು ರೂಪಾಯಿ ಬಂದು ನಿಂತ್ಕೊಂಡ್ಬಿಡ್ಬೇಕು.
ಆರ್ನೂರು ರೂಪಾಯಿ ಈಗ.
ನೀರ್ ಕೊಡದೇ ಇದ್ರು ಆಗಿತ್ತು ಅಂತಂದ್ರೆ ಏನ?
ನೀರ್
ಈ ರೈತ ಏನ್ ಏನ್ ಮಾಡ್ತಾರೆ?
ಏನ್ ಮಾಡಿದ್ರು, ಹೋದ್ ಬೆಳೆ ಬೆಳೆದು ತಿರ್ಗಾ ಈ ಬೆಳೆಗೆ ಹಾಕುದು ಅದೇ ಅದೇ ಗ- ದುಡ್ಡ. ಈಗ ಈ ಬೆಳೆ ನೋಡ್ರೆ ಹಿಂಗ್ ಕೈ ಕೊಟ್ಬಿಟ್ಟು, ಹೋದ್ ಬೆಳೆದ ಮಡಿಕೆ ಇದ್ರೆ ನಿಮ್ದಾಗಿ ಹೆಂಗೋ ಸಾಲ ತೋರ ಇಟ್ಬಿಟ್ಟು ನಾಲ್ಕು ಮೂಟೆ ಭತ್ತ ಮಡಿಕ ಅನ್ನ ಉಣ್ಕೊಂಡು ಕಾಲ ಕಡೆ ಬಂದಿತ್ತು. ಈಗ ಕಟ್ಟಿ ಕಾಳು ಕಡ್ಡಿ ಚೆಲ್ಲರು, ಕಳೆಕಾಯಿ ಹಾಕುರು, ಕ- ದಂಡಿ ಕಾಳು ಹಾಕುರು, ಎಲ್ಲ ಒಂದ್ ನಾನಾ ನಾನಾ ತರ ಬರೋದು.
ಕಾಳು ಪಟ್ಟಿ ಚೆಲ್ಕರು, ಮನೆ ಕಾಳು ಕಡ್ಡಿ ಹಾಕುವ.
ಈ ನೀರ್ ಕೊಡ್ಲಾಗೆ ಇಲ್ದ್ರೆ ಕಬ್ಬು ಬೆಳೆದಂಗಲ್ಲ, ಭತ್ತನೂ ಮಾರಂಗಲ್ಲ. ಕಬ್ಬುಗ ನೀರಾದ್ರೆ ಆಯ್ಕಿಲ್ಲ, ಭತ್ತಕ್ಕ ನೀರ್ ಇರ್ಬೇಕು ಚೆನ್ನಾಗಿ. ಈಗ ಮಳೆ ಹಿಂಗ ಕೈ ಕೊಟ್ಬಿಡ್ತು. ಮಳೆ ಕೈ ಕೊಟ್ಟಾದ್ಮೇಲೆ ಏನಾಯ್ತು, ಗ- ಎಲ್ಲ ಹುಳ ಶುರುವಾಯ್ತು. ಈಗ ನೀರು ಸಂತೃಪ್ತಿ ಕರೀತು, ಹುಳ ಶುರುವಾಯ್ತು, ಮಳೆ ಕೈ ಕೊಡ್ತು. ಆಗ ಈಗ ಮಳೆ ಬೀಳ್ತಾದ, ಬೆಳೆ ಬೆಳೆ ಕೈ ಸಿಗ್ತಾ ಇಲ್ಲ.
ತಿರ್ಗಾ ಮತ್ತೆ ಭತ್ತನೇ ಬೆಳಿತಾರೆ ಸರ್ ರೈತರು. ನಮ್ ರೈತರು ಮತ್ತೆ ಭತ್ತ ಬೆಳಿತಾರೆ.
ಈಗ ಈಗ ಹಾಕ್ಬೇಕು ಒಟ್ಲ ಈಗ ಹಾಕ್ತೀರಿ, ಯಾಕಂದ್ರೆ ಈಗ ಜೂನ್ ಭತ್ತ ಮಾರಿಲ್ಲ.
ಹಾ, ಇದು ಭತ್ತನೇ ಮಾರಿಲ್ಲ ಅವರು. ಈಗ ಗದ್ದೆ
ಒಬ್ಬ ಮುಂದ ಕುಯ್ಕೊಂಡಿರೋನೇ ಮಾಡ್ತಾನೆ, ಕದರ್ ಬಿಡ್ತಾನೆ, ನೀರ್ ಬಿಟ್ಬಿಡ್ತಾನೆ, ಬಂದಿರೋ ಭತ್ತ ಕೈಗೂ ಸಿಗಿಕ್ಕಿಲ್ಲ ಇನ್ನೊಬ್ರಿಗೆ. ಹಿಂಗ ಆಗೋದೆ ನಮ್ಮ ರೈತನ ಪರಿಸ್ಥಿತಿ. ಯಾಕೂ ಬೇಡ.
ಗುರುಗಳೇ, ಮೊದ್ಲು ಒಂದು ದಳ್ಳಾಳಿ ಮಾಫಿಯನ್ನ ತಡೆಗಟ್ಟಿದ್ರೆ ಸರ್ಕಾರ ಬಸ್ ರೈತರು ಉದ್ಧಾರ ಅಂತ ಖಂಡಿತ ಆಯ್ತಾರೆ ಸರ್. ಭತ್ತದಕ್ಕೆ ದಳ್ಳಾಳಿ ಮಾಫಿಯನ್ನ ತಡೆಗಟ್ಟಬೇಕು ಸರ್.
ಇವತ್ತು
ಸರ್, ಇವತ್ತು ಬೇಜಾರ್ ಮಾಡ್ಕೊಳ್ಳಿ ಸರ್. ಸರ್, ಹತ್ತು ಎಕರೆ ಜಮೀನ್ ಮಡಗಿರೋನು ಸರ್, ಒಬ್ಬ ಹತ್ತು ಎಕರೆ ಜಮೀನ್ ಮಡಗಿರೋನು ಒಬ್ಬ ದಳ್ಳಾಳಿ ಹತ್ತು ಗುಂಟೆ ಜಮೀನ್ ಮಡಗಿಲ್ಲ.
ನೋವು ಇದೆ. ಆ-
ಇವತ್ತು ದಳ್ಳಾಳಿ ಮೂರಪ್ಪಿಯರ್ ಮನೆ ಕಟ್ಟಿ ಮನೆ ಮಾಡಿ ಕಾರಲ್ಲೇ ಓಡಾಡ್ತಾವನೆ. ರೈತ ಇನ್ನು ಕಾಲಲ್ಲೇ ಓಡಾಡ್ತಾವನೆ.
ಕಾಲಲ್ಲಿ ಏನೋ ಒಂದು ಆಯ್ತಾ ಇಲ್ಲ, ನಡ್ಪಡ ಮಂಡಿ
ಸರ್, ಇವತ್ತು ಜಮೀನು ಭತ್ತ ಬೆಳೆದಿರೋನು ಐದು ವರ್ಷ ಭತ್ತ ಬೆಳಿತಾನೆ. ಐದು ವರ್ಷ ಭತ್ತ ಬೆಳೆದ್ರೆ ಐದು ಎಕರೆ ಜಮೀನ್ ಇದೆ, ಒಂದ್ ಎಕರೆ ಮಾರಾಕ್ತಾನೆ. ಐದು ವರ್ಷದೊಳಗೆ ಒಂದ್ ಎಕರೆ ಮಾರ್ತಾನೆ. ಅಂದ್ರೆ ಅವ್ನು ತಿನ್ನಕ್ಕೆ ಉಣ್ಣಕ್ಕೆ ಅವ್ನ ಹೆಂಡತಿ ಮಕ್ಕಳಿಗೆ ಮಾರಲ್ಲ. ಈ ಆಳ್ಗಳಿಗೆ ಬದ್ದ ಭತ್ತ ಬೆಳೆದು ಆಳ್ಗಳಿಗೆಲ್ಲ ದುಡ್ಡು ಕೊಟ್ಟು ಅದಕ್ಕೆ ಸಾಲ ಏರ್ಕೊಂಡು ಬಡ್ಡಿ ಬಡ್ಡಿ ಕಟ್ಟಾದ್ರೆ ಒಂದ್ ಎಕರೆ ಮಾರಾಕ್ತಾನೆ. ಅಷ್ಟೇ ಸರ್ ವ್ಯತ್ಯಾಸ ಆಗಿರೋದು ರೈತರಿಗೆ. ಯಾಕಂದ್ರೆ ದಳ್ಳಾಳಿಗಳು ಇವತ್ತು ಐದು ವರ್ಷಕ್ಕೆ ಒಂದ್ ಬಿಲ್ಡಿಂಗ್ ಕಟ್ಟಿರ್ತಾರೆ, ಇನ್ನು ಐದು ವರ್ಷಕ್ಕೆ ಐದು ಎಕರೆ ಜಮೀನ್ ತಗೋತಾರೆ. ಸೈಟ್ಗಳು ಜಮೀನೆಲ್ಲ ಯಾವ್ದಾರ ಕಾರ್ನರ್ ಸೈಟ್ಗಳೇ ಬೇಕು ಅವ್ರಿಗೆ. ಗೋಡನ್ ಮೇ ಗೋಡನ್ನು ಉಗ್ರಾಣಗಳು ಅವರೇ ಓಪನ್ ಮಾಡಿರ್ತಾರೆ. ಇವತ್ತು ಒಬ್ಬ ದಳ್ಳಾಳಿ ಉಗ್ರಾಣಗಳು ಕಟ್ಟೋ ನೋಡ್ಬೇಕು ನೀವು. ಅವನೊಂಥರ ಬಿಸ್ನೆಸ್ ಇಲ್ಲ ಭತ್ತ ಸರ್. ಈಗ ಬಂದ ನೂರ್ ಕ್ವಿಂಟಲ್ ಭತ್ತಕ್ಕೆ ಏಳ್ ಸಾವಿರ ರೂಪಾಯಿ ಅವ್ನು ಕಮಿಷನ್ ಹೊಡಿತಾನೆ ಅಂತಂದ್ಮೇಲೆ ಲೆಕ್ಕ ಹಾಕಲಿ ಎಷ್ಟು ರೈತರು ಇರ್ತಾವೆ, ಎಷ್ಟು ಹೊಡಿಬಾರ್ದು. ಒಂದು ದಿನಕ್ಕೆ ಹತ್ತು ಜನ ರೈತರು ಮುಂಡಾಯ್ತಾರೆ, ಎಷ್ಟಾಯ್ತಾಳೆ? ಒಂದು ಲಕ್ಷ ಆಯ್ತು ಅವನಿಗೆ ಸಂಪಾದನೆ, ಒಂದು ಲಕ್ಷ.
ಕಷ್ಟ ಕಷ್ಟಪಟ್ಟು ಬೆಳೆಯವ್ರಿಗೆ ದುಡ್ಡಿಲ್ಲ ಏನು.
ಒಂದು ಲಕ್ಷ. ಈ ದಳ್ಳಾಳಿಗಳಿಗೆ ಒಂದು ದಿನಕ್ಕೆ ಬರೀ ಮೋಸ ಮಾಡಿ ಒಂದ್ ಲಕ್ಷ ರೈತರು ತಗೋ. ಅವ್ನ ಕಮಿಷನ್ ಇಲ್ಲ, ಮಿಲ್ನವ್ರ ಕಮಿಷನ್ ಸೇರ್ಸಿದ್ರೆ ಬೇಜ್ ಜನ ಹೋಯ್ತದೆ. ಬರೀ ಮೋಸದಿಂದನೇ ಒಂದ್ ಲಕ್ಷ ಸಂಪಾದನೆ ಮಾಡ್ತಾನೆ ದಿನ ಅವನು.
ನಾನು ರೈತನ ಮಗ, ನಾನು ರೈತನ ಮಗ ಅಂತಾರ ವೇದಿಕೆ ಮೇಲೆ ಮಾತ್ರ. ಅವ್ರು ಕೆಳಕ್ ಬಂದ್ರೆ ಬದಿ ಹೆಂಗೆ ಕೆಳಕ್ ಕೇಳಿದ್ರೆ ಕಾಲು ಹಿಡ್ಕೋದ ಕಿತ್ಕ ಕಾಯಿಕಿಲ್ಲ ಅವರು. ಒಂದ್ ಗುದಿ ಪೈರ್ ಹಿಡ್ಕೊಂಡ್ ಎಳೆದಿಲ್ಲ. ಅವ್ರ ಅಪ್ದಿರ್ ಮಾಡಿರ್ಬೋದು, ಇವ್ರು ಸೋಕಿ ಮಾಡ್ತಾವ್ರ ದರ್ಬಾರ್ ರಾಜಕಾರಣಿಗಳು.
ರಾಜಕಾರಣಿಗಳು.
ಇವತ್ತು ಯಾರು ಯಾವ ರಾಜಕಾರಣಿ ಬಂದು ಗದ್ದೆ ಒಳಗೆ ಗೇರ್ಬಿಟ್ಟು ಸಂಪಾದನೆ ಮಾಡ್ತೀನಿ ಕರ್ಕ ಬರ್ರಿ ಬೇಕಾರೆ, ನಮ್ಮ ಎದುರು ಹೇಳಿ ಬೇಕಾರೆ ಬಂದು.
ಎರಡು ಗುದಿ ಪೈರ್ ಹಿಡ್ಕೊಂಡು ಎಳ್ಕೊ ಬರ್ಲಿ ನೋಡ್ ಮಮ್ಮಕನ ಇವನು ರೈತ ಮಾಡ್ತಾವನ.
ಹಾ. ಅಲ್ಲಿ ಕೊತ್ತತ್ತಿ ಹತ್ರ ರಾ ವಿಜಯ್ ರಾಘವೇಂದ್ರ ಯಾರೋ ಬಂದ್ಬಿಟ್ಟೇನೋ ನಾಟಿ ಮಾಡ್ಬಿಟ್ಟೋದ್ರು, ನೆನ್ಪಿ ನೋಡಿದ್ರೆ ಗೊತ್ತಿದ್.
ಒಂದ್ ಒಂದ್ ಕಡ್ಡಿ ಸಿಗಾಕ್ಬಿಟ್ಟು ಅದಕ್ಕೆ ನಾಟಿಗೆ ಹಾಕ್ಬಿಟ್ಟು ನಾವು ಮೇಳಿ ನಾನು ಉಳ್ತಾ ಇರೋದು ಮೇಳಿ ಹಿಡ್ಕೊಬಿಟ್ಟು ನಿಂತ್ಕೊಂಡಿಟ್ಕೆ ಅವ್ನ ರೈತನ.
ಕುಮಾರಸ್ವಾಮಿ ನಾಟಿ ಹಾಕಿದ್ದು ಅದು ಬರೀ ಐದು ಪೈರಿಗೆ ಎರಡು ಕ್ವಿಂಟಲ್ ಭತ್ತ ಬೆಳೀತಂತೆ.
ಈಗ ಅಲ್ಲ, ಅವ್ರ ಇವ್ರ ಅಂತಲ್ಲ, ಕುಮಾರಸ್ವಾಮಿ ಆಗ್ಬೋದು, ಎಲ್ಲ ರಾಜಕಾರಣಿಗಳೇ. ಕುಮಾರಸ್ವಾಮಿ ದೊರಮಗ್ನ ಏ ಅವ್ರ ಅವರಪ್ಪ ಆಲೂಗಡ್ಡೆ ನಡ್ತಿದ್ದ ನಿಜ, ಇವನು ಹೋಗಿ ಬಿತ್ತನೆ ಬಿಡಿ ಮಾಡ್ತಿದ್ನ, ಅದು ಬಿಡು. ನಮ್ಮ ಕುಮಾರಸ್ವಾಮಿ ಇವನು ಸಿದ್ದರಾಮಯ್ಯ ಅಂತಲ್ಲ, ಸಿದ್ದರಾಮಯ್ಯ ಏನು ಗೊತ್ತೋ, ಮಡಿ ನೋವು ಆದ್ರೆ ಅವ್ನಿಗೆ ವೀಲ್ ಚೇರ್ ಹಾಕೊಂಡ್ ತಳ್ಕೊಂಡ್ರೆ ರಾಜಕೀಯ ಮಾಡ್ಬೇಕು ಇನ್ನೂ ಅವತ್ತು ಇವತ್ತು ಅವನು ಬಿಟ್ಕೊಳ್ಳಿ ಬಿಡು. ಈಗ ರೈತರ ನಡ್ಕ ಬಂದ ಅವನು ನಡ್ಕೊ ಬಂದನ ಏನಾಗಿದ್ದು ಅಂತ ಯಾವನ ಒಬ್ರು ಕುಂತದೋ ಹೆಗಲ ಮೇಲೆ ಕೈ ಮಡಿಕೊಂಡಿಟ್ಕೆ, ಏ ಸಿದ್ದರಾಮಯ್ಯ ಒಳ್ಳೆಯವನು, ಹಾಂ ಅವನ ಕಡೆ ಈ ಬಡಿ ಮಕ್ಕಳು ಎಸ್ ಯಾಕೆ ಅವ್ನಿಗೆ ಸಿಕ್ಕದ ಒಂದು ಕೋಟಿ ರೂಪಾಯಿ ಅವ್ನಿಗೆ ಸಿಕ್ತು ಅಂದ್ರೆ ಒಂದು ಹತ್ತು ಲಕ್ಷ ಜನಕ್ಕೆ ಕುಡಿಕ ತಿನ್ನಕ್ಕೆ ರೈತರುಗಳು ಖರ್ಚು ಮಾಡ್ಬಿಡ್ತಾನೆ. ಅವನೊಬ್ಬ ಬಾಸು, ಅವನೇ ಲೀಡ್ರು. ಇನ್ನು ಬಾಕಿ ಏನಿಲ್ಲ, ನಾಯಿ ಹೆಂಗೆ ಅಲಿತಾ ಇರಲ್ಲ, ತಿರ್ಗಾಡ್ತಾ ಇರೋದು.
ಹ್ಮ್.
ಸಿದ್ದರಾಮಯ್ಯ ಏನು ಮಾಡೋಣ? ಸಿದ್ದರಾಮಯ್ಯ ಕಡ್ದನ
ನಾನೇ ಹೇಳ್ತಾ ಇಲ್ಲ ಸರ್, ಈಗ ಐದು ವರ್ಷಕ್ಕೆ ಎರಡು ಅಪ್ಪಿಯರ್ ಬಿಲ್ಡಿಂಗ್ ಕಟ್ಟಿದ್ರೆ ದಳ್ಳಾಳಿ, ಇನ್ನು ಐದು ವರ್ಷಕ್ಕೆ ಅವನು ಇನ್ನೊಂದು ಐದು ಎಕರೆ ಜಮೀನು ತಗೊಂಡಿರ್ತಾನೆ.
ಹ್ಮ್. ಹ್ಮ್. ಹ್ಮ್.
ರೈತ ಒಂದ್ ಎಕರೆ ಜಮೀನು ಮಾಡ್ಕೊಂಡಿರ್ತಾನೆ.
ಹ್ಮ್. ಹೌದು.
ಏನೂ ಮಾಡೋಂಗಿಲ್ಲ ಸರ್ ಇವತ್ತು ಬ ರೈತ ಏನೂ ಇಲ್ಲ.
ಆಮ್ಯಾಕೆ ದಳ್ಳಾಳಿ ಸಾಲ ಮಾಡ್ಕೊ ಊರ್ ಬಿಟ್ಟಿದ್ದ ಅಂತ ಒಬ್ರು ಹೇಳ್ತಾ ಇರ್ತಾರೆ. ಅವ್ನು ಸಾಲ ಮಾಡಿರ್ಲಿಕ್ಕಿಲ್ಲ ಸರ್.
ಹ್ಮ್.
ಯಾವ ಸಾಲ ಮಾಡ್ಕೊಬಿಟ್ಟ ಪಾಪರ್ ಚೀಟಿ ತಗೊಬಿಟ್ಟ ಊರ್ ಬಿಟ್ಟು ಹೊಡೈತಾನೆ ಅಂತಾರೆ. ಅವ್ನು ಆಲ್ರೆಡಿ ಆಲೆ ಕೋಟಿಗಟ್ಟಲೆ ಗೋಡನ್ ಕಟ್ಟಿರ್ತಾನೆ ಸರ್. ಅವ್ನು ಆಲ್ರೆಡಿ ಐದು ವರ್ಷದಲ್ಲಿ ಒಂದು ಕೋಟಿಗಟ್ಟಲೆ ಗೋಡನ್ ಕಟ್ಬಿಟ್ಟು ಎಲ್ಲಿ ಬಂದ್ಬಿಡ್ತು ಸರ್ ದುಡ್ಡು ಅವ್ನಿಗೆ?
ಹ್ಮ್. ಹ್ಮ್.
ಒಂದು ಗುದ್ದಿ ತಗ ಅಗಿಯಲ್ಲ, ಒಂದು ಇದಕ್ಕೆ ಕಳೆ ಕೀಳಲ್ಲ, ನಾಟಿ ಹಾಕಲ್ಲ, ತೆವ್ರಿ ಕಟ್ಟಲ್ಲ, ಆದ್ರೂ ಮಾಡಲ್ಲ. ಆದ್ರೂ ಭತ್ತ ತುಂಬಿಸ್ಬಿಟ್ಟೆ ಮೂರು ಅಪ್ಟಿಯರ್ ಮನೆ ಕಟ್ಕೊಂಡು ಇದು ಮಾಡ್ಕೊಂಡು ಆಗೋದಿಲ್ಲ. ಎಲ್ಲಿ ಸಂಪಾದನೆ ಮಾಡೋಣ? ರೈತರು ಮೋಸ ಮಾಡ್ತಾನೆ ಸಂಪಾದನೆ ಮಾಡ್ತಾ ಇರೋದವನು.
ಹೌದು.
ಅದನ್ನೇ ಸರ್ ಹೇಳೋದು, ಸರ್ಕಾರ ದಳ್ಳಾಳಿ ಮಾಫಿಯಾನ ನಿಲ್ಲಿಸಿ ಉಗ್ರಾಣಗಳು ತೆಗೆದುಕೊಟ್ರೆ ಈ ಪರಿಸ್ಥಿತಿ ಯಾಕೆ ಸರ್ ಬರುತ್ತೆ ರೈತರಿಗೆ?
ಹೌದು, ಹೌದು, ಹೌದು.
ಬೆಳಿತಾರೆ ಕುಸ್ಕುಸಿಲಿ.
ಉಗ್ರಾಣ ಉಗ್ರಾಣನು ತೆಗಿಬೇಕು, ಮತ್ತೆ ಬೆಂಬಲ ಬೆಲೆ ಮಾಡ್ಬೇಕು ಅವನು.
ಹ್ಮ್.
ಇವತ್ತು ಯಾರು ಕೇಳೋರಿಲ್ಲ ಸರ್.
ಓ ಬಾರ್ಡರ್ ಎರಡ್ ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಹಂಗಲ್ಲ ಸರ್.
ಬನ್ನಿ ಈಗ
ಮೋದಿಯವ್ರು ಏನಂತ ಹೇಳಿದ್ರು, ಎರಡ್ ಸಾವಿರದ ಮುನ್ನೂರ ಮುನ್ನೂರ ಅರವತ್ತು ರೂಪಾಯಿ ಬೆಂಬಲ ಬೆಲೆ ಕೊಡ್ತೀವಿ ಭತ್ತಕ್ಕೆ ತಂದು ಅಂತಂದ್ರು ಸರ್. ಆಲೆ ಆಲೆ ಒಂದು ಎರಡು ತಿಂಗಳಾಯ್ತು.
ಹ್ಮ್. ಹೌದು.
ಅಲ್ಲಿ ಎಲ್ಲಿ ತುಂಬ ರೈತರು ಬೆಂಬಲ ಬೆಲೆ ಸೂಚಿಸ್ಬಿಟ್ಟಾರೆ.
ಹ್ಮ್.
ಪೇಪರ್ ಅದ, ಪೇಪರ್ ಎಲ್ಲ ಕೊಟ್ಟವ್ರ ಸರ್, ನ್ಯೂಸಲ್ಲಿ ಅದ, ನ್ಯೂಸಲ್ಲೂ ಕೊಟ್ಟರು, ಪೇಪರಲ್ಲೂ ಕೊಟ್ಟರು.
ಹ್ಮ್. ಹ್ಮ್.
ಉಗ್ರಾಣ ಎಲ್ಲಿದ್ದು ತುಂಬಕ್ಕೆ ಅದ?
ಹೌದು.
ಮ
ಈಗ ಭತ್ತ ಎಲ್ಲ ಮಾಡಿದ್ಮೇಲೆ ಒಂದ್ ಐದು ಕ್ವಿಂಟಲ್ ಆರು ಕ್ವಿಂಟಲ್ ಉಗ್ರಾಣ ತೆಗಿಯಕ್ಕೆ ಉಗ್ರಾಣ ತೆಗೆದಾರ?
ಹೌದು.
ಭತ್ತ ಬರೋಕ್ ಮುಂಚೆ ಉಗ್ರಾಣ ತೆಗಿಬೇಕಲ್ವ ಸರ್ ಅದ?
ಆಮೇಲೆ ಪೇಪರಲ್ಲೇ ಬಂದಿತ್ತು, ಜೋಳ ಎಲ್ಲ ಮೊಳಕೆ ಇದು ಮೂಟೆಲ್ಲೇ ಮೊಳಕೆ ಬಂದ್ಬಿಟ್ಟಿತ್ತು ಉಗ್ರಾಣ ಇಲ್ದೆ.
ಹಾ ಹಾ ಅದ್ ಮಾಡಿದಾಗ ಸರ್ ಏನ್ ಮಾಡಕೈತಾರೆ, ಫಸ್ಟೇ ತೆಗೆದ್ಬಿಡ್ತಾನೆ ಬೆಂಬಲ ಬೆಲೆ ಸೂಚಿಸ್ಬೇಕು.
ಹೌದು. ಹೌದು.
ಈಗ ಉಗ್ರಾಣಕ್ಕೆ ತಾಲೂಕ್ ಹೋಬಳಿ ಮಾಡ್ತಾರೆ ಕೊಡೋದು, ತಾಲೂಕ್ ಮಾಡ್ತಾರ ಕೊಡಲ್ಲ ಉಗ್ ಉಗ್ರಾಣಗಳ ತಗೊಂಡೋಯ್ತಾರೆ ರೈತರಾಗ.
ಹೌದು. ಹೌದು.
ಬೆಂಬಲ ಬೆಲೆ ಹೋಗಪ್ಪ ಅಲ್ಲಿಗೆ ಬರ್ತೀವಿ ಅಂತ. ಈಗ ಸಾವಿರದ ಒಂಬೈನೂರು ಕೊಡೋಕ್ಕಿಂತ ಇನ್ನೂ ಐನೂರು ರೂಪಾಯಿ ಕ್ವಿಂಟಲ್ ಸಿಗುತ್ತೆ, ನೂರು ರೂಪಾಯಿ ಕಟ್ತಾರೆ, ಇನ್ನೂ ನಾನ್ನೂರೈವತ್ತು ರೂಪಾಯಿ ದುಡ್ಡು ಸಿಗುತ್ತಪ್ಪ.
ಹೌದು. ಹೌದು.
ಭತ್ತ
ಬಾಗ್ಲ ಉಗ್ರಾಣಗಳು ತೆಗಿಲಿ ಮೊದಲು, ತೆಗೆದ್ಬಿಟ್ಟು ಬೆಂಬಲ ಬೆಲೆ ಸೂಚಿಸದ.
ಹೌದು.
ಸರ್ಕಾರ ಯಾವುದೇ ಬೆಂಬಲ ಬೆಲೆ ಸೂಚಿಸ್ಬೇಕಾದ್ರೂ ಉಗ್ರಾಣಗಳು ತೆಗೆದ್ಬಿಟ್ಟು ಆಮ್ಯಾಗ ಬೆಂಬಲ ಬೆಲೆ ಸೂಚಿಸ್ಬೇಕು.
ಸೂಚಿಸ್ಬೇಕು.
ಏನು ತೆಗೆದನ ಸೂಚಿಸ್ಬಿಟ್ಟಿವಿ, ರೈತರಿಗೆ ಅನುಕೂಲ ಮಾಡ್ಕೊಟ್ಬಿಟ್ಟಿವಿ. ಏನು ಮಾಡ್ಕೊಡಿದ್ರೆ ಮಣ್ಣಂಗಡ್ಡಿನೂ ಇಲ್ಲ ಸರ್ ರೈತರ ಪಾಪ.
ಏನು ಇಲ್ಲ, ಯಾವ ಗೋಡನು ಪಾಡನು ಏನು ಇರಕ್ಕಿಲ್ಲ.
ಭತ್ತ ಮಾರ್ಬಿಟ್ಟು ಈ ರೋಡಲ್ಲಿ ಹೋಗಿ, ಈ ರೋಡಲ್ಲಿ ಹೋಗಿ ಸರ್, ಈ ರೋಡಲ್ಲಿ ಹೋಗಿ ಭತ್ತಗಳ
ಹ್ಮ್
ಇಲ್ಲ ಹೋಗಿ ಈ ರೋಡಲ್ಲಿ ಅಲ್ಲಿ ಮಿಷಿನು ಇದ್ರಲ್ಲಿ ಗದ್ದೆ ಒಳಗೆ ನಿಂತದೆ.
ಪಾಪ ನಡಿಕೊಂಡು ಪಾಟಿ ಬಾ ಗುಡ್ಯಾಗ ಕೂತಾರ ಭತ್ತಗಳ.
ಹ್ಮ್
ನಾಲ್ಕನಿ ಬೀಳ್ತು ಅಂತಂದ್ರೆ ಅವನು ನಿಲ್ಸ್ಕೊಂಡಿರ್ತಾನೆ.
ಹ್ಮ್
ನಾಲ್ಕನಿ ಬೀಳ್ತು ಆರು ಹೋಯ್ತು ಅಂತಂದ್ರೆ ಆ ಸ್ಟಾರ್ಟ್ ಮಾಡ್ತಾನೆ. ಎಂಬತ್ತು ಪರ್ಸೆಂಟು ಈಚೆಗೆ ಬಂದ್ರೆ ಇನ್ನು ಇಪ್ಪತ್ತು ಪರ್ಸೆಂಟು ಹುಲ್ಲೊಳಗೆ ಉಂಟಾಗಿರುತ್ತೆ. ಆ ಇಪ್ಪತ್ತು ಪರ್ಸೆಂಟ್ ರೈತನಿಗೆ ಸಿಕ್ಕೋದು, ಅದು ಗದ್ದೆ ಒಳಗೆ ಉಂಟಾಗಿರುತ್ತೆ.
ಆಮೇಲೆ ಏನ್ ಮಾಡೋದು ಗೊತ್ತಾ ಸರ್, ಈಗ ಎರಡ್ ಸಾವಿರ ಸರ್ ಗಂಟೆಗೆ ಎರಡ್ ಸಾವಿರದ ನಾನೂರು ಅಂತಾರೆ.
ಈ ಎಂಬತ್ತು ಪರ್ಸೆಂಟಲ್ಲಿ ಇಪ್ಪತ್ತು ಪರ್ಸೆಂಟ್ ಹೊಟ್ಟೈತದೆ.
ಗಂಟೆಗೆ ಎರಡ್ ಸಾವಿರದ ನಾನೂರು ಅಂತ ಮಿಷಿನ್ಗಳು ಜಾಸ್ತಿ ಬಂದಾಗ ಎರಡ್ ಸಾವಿರದ ನಾನೂರು, ಮಿಷಿನ್ ಕಮ್ಮಿ ಬಂದ್ರೆ ಮೂರ್ ಸಾವಿರದ ನೂರು.
ಹ್ಮ್
ಅದಕ್ಕೂ ದಳ್ಳಾಳಿ ಸರ್, ಆ ಮಿಷಿನ್ಗೂ ದಳ್ಳಾಳಿ ಒಬ್ಬ, ಅವನಿಗೆ ಗಂಟೆಗೆ ನಾನೂರು ರೂಪಾಯಿ ಲಾಭ
ಹ್ಮ್ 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 ಹೌದು. ಅದಕ್ಕೆ ಭತ್ತ ಕುಯ್ಲಾದ್ಮೇಲೆ ನೀರ್ ಕಟ್ಟಿದ್ರೆ ಏನ್ ಅಷ್ಟೊಂದು ಹುಟ್ಟಿರ್ತದೆ, ಭತ್ತ ಹುಟ್ಟಿರ್ತದೆ ಎಲ್ಲ ಅಲ್ಲೇ ಚೆಲ್ಲಿರೋದಕ್ಕೇನೆ.
ಹೇಳಿ. ಹೌದೌದು, ಬೇಕಾದ್ರೆ ಅದನ್ನು ಈಗ ಆ ಹುಟ್ಟಿದಾಗ್ಲೂ ಅಯ್ಯೋ ಒಸಿ ಎಲ್ಲ ನಾನು ಹೇಳಿಲ್ವಾ, ಇಪ್ಪತ್ತು ಪರ್ಸೆಂಟ್ ಗದ್ದೆ ಒಳಗೆ ಹೊಂಟೋಗಿರುತ್ತೆ.
ಹಾ ಹೌದು ಹೌದು, ಗದ್ದೆ ಒಳಗೆ ಬಿದ್ದಿರ್ತದೆ. ಹೌದು
ಅದೇ ಲಾಭ ಅಂತ ಮನ್ಸಂಗೆ ರೈತನಿಗೆ ಸಿಕ್ಕೋದು, ಅದು ಲಾಭ ಗ ಭೂಮಿ ತಗೊಂಡ್ಬಿಟ್ಟಿರ್ತಾಳೆ.
ಹೌದು ಹೌದು.
ಇನ್ನು ಎಂಬತ್ತು ಪರ್ಸೆಂಟ್ ಖರ್ಚು ಮಾಡಿರ್ತಾನೆ, ತಿರ್ಗಾ ಖರ್ಚು ಮಾಡೋಕೆ ವಾಪಸ್ಸು ಅದು ಅಲ್ಲಿಗಲ್ಲಿಗೆ ಎಟ್ಕಿಕ್ಕಿಲ್ಲ.
ಹ್ಮ್ ಹೌದು.
ಇನ್ನೇನು ಮಾಡೋಣ ಅವನು ಹೋಗಿ ತಲೆದಿಂಬ ಹಾಕೊಂಡು ಸುಮ್ಮನೆ ಚಳಿ ಜ್ವರ ಬಂದು ಅಂತ ಮಣಗಿರ್ತಾನೆ. ಆರಂಭ ಮಾಡಿದ ಮಣಿಕಂದ್ರೆ ಈ ಬಡ್ಡಿಗೆ ಯಾಕೆ ಆರಂಭ ಅಂತಾರೆ. ಮಾಡೋಕೆ ಹೋದ್ರೆ ಕೈ ಸಾಲ ಮಾಡ್ಕೊ ಹೋಗ್ಬೇಕು. ಏನು ಮಾಡಿರಿ, ಏನೂ ಮಾಡೋಕ್ಕಾಗಲ್ಲ.
ನೀವೇನ್ ಬೆಳೆಯೋದು?
ನಮ್ಮದು ಭತ್ತ ಸಹ, ಇಲ್ಲಿ ಎಲ್ಲ ಭತ್ತನೇ ಜಾಸ್ತಿ.
ಹ್ಮ್ ಹ್ಮ್ ಸರಿ.
ಹ್ಞೂ ಆ ಭತ್ತ
ಸರ್. ಭತ್ತ ಬೆಳೀಲಿ ಸರ್, ಅದಕ್ಕೆ ಬೆಂಬಲ ಸೂಚಿಸಿ ಸರ್ಕಾರ ಅದಕ್ಕೆ ಉಗ್ರಾಣಗಳು ತೆಗೆದು ಫಸ್ಟ್ ಉಗ್ರಾಣ ತೆಗೆದ್ಬಿಟ್ಟು ಬೆಂಬಲ ಬೆಲೆ ಸೂಚಿಸ್ಬೇಕು, ಇಲ್ಲ ಸೂಚಿಸಬಾರ್ದು.
ಹೌದು, ಉಗ್ರಾಣಗಳು ಮಾಡ್ಬೇಕು. ಹೌದು ಹೌದು ಹೌದು
ನಾವು ಇಷ್ಟು ಕೊಡ್ತಾಮೆ ಅಂತ ರೈತರುಗಳಿಗೆ ಆಮ್ಯಾಕ ಯಾವ್ದೋ ಹತ್ತು ವರ್ಷ ಐದು ವರ್ಷದಲ್ಲಿ ಪೇಪರ್ ತಗೊಬಂದು ನೋಡಿ ನಾವು ರೈತರಿಗೆ ಇಷ್ಟು ವರ್ಷದಿಂದ ಬೆಂಬಲ ಬೆಲೆ ಕೊಟ್ಟು ರೈತರ ಭತ್ತ ತಗೊಂಡಿವಿ ಅಂತಾರೆ.
ಹೌದು.
ಒಂದು ಕ್ವಿಂಟಲ್ ಭತ್ತ ತಗೊಂಡಿಲ್ಲ ಬಡ್ಡಿ ಅವರು.
ಹ್ಮ್. ಆಮೇಲೆ ರಾಗಿ ಮಾರಾಟ ಕೇಂದ್ರನು ತೆಗೆದ್ರು.
ಹಾ,
ಯಾವುದೂ
ಎಲ್ಲಿ ಎಲ್ಲಿ ತಗಂದ್ರು?
ಯಾವುದೂ ಇಲ್ಲ
ತೆಗ್ದಿಲ್ಲ, ಅದು
ಎಲ್ಲಿ ಎಲ್ಲಿ
ಸರ್.
ತೆಗ್ದಿಲ್ಲ, ಇಲ್ಲ ಇಲ್ಲ.
ಮಾಡಿದ್ರು? ಎಲ್ಲಿ ರಾಗಿ ಖರೀದಿ ಮಾಡಿದ್ರು?
ಇವತ್ತು ಸಹ ನಲ್ವತ್ತು ನಾವು ರೈತರು ನಾವು ಬೆಳೆದಿರೋರು ಇನ್ನೊಬ್ಬನ ತಕ್ಕ ಹೋಗಿ ರಾಗಿ ಕೇಳಿದ್ರೆ ನಲ್ವತ್ತೈದು ರೂಪಾಯಿ ಒಂದು ಒಂದು
ಹೌದು ಹೌದು
ಟೀ ಕೊಟ್ಟೆ
ಸೇರು ರಾಗಿ, ಒಂದು ಕೆ ಜಿ ರಾಗಿ ನಲ್ವತ್ತೈದು ರೂಪಾಯಿ.
ಹೌದು.
ಆ ನಲ್ವತ್ತೈದು ರೂಪಾಯಿ ರೈತನಿಗೆ ಕೊಟ್ರೆ ಬದುಕೋಯ್ತಾನೆ?
ಹ್ಮ್ ಹ್ಮ್ ಹೌದು.
ಇಲ್ಲ. ಹಾಂ, ಅವ್ನು ತಕೋಗಿ ಅವನ ತೊಯಿಂದ ನಾವು ತಕೊಂಡ್ರೆ ನಲ್ವತ್ತೈದು ರೂಪಾಯಿ ರಾಗಿ ಅದು.
ಹ್ಮ್.
ರೈತ ಏನು ಅವ್ನಿಗೆ ಶುಗರ್ ಬಂದದ, ಅವ್ನು ಹಿಟ್ಟನ್ನೇ ಉಣ್ಬೇಕು.
ಆಯ್ತಪ್ಪ.
ಎಲ್ಲುಂಡ ನಾವು ನಲ್ವತ್ತೈದು ರೂಪಾಯಿ ಕೊಟ್ಟು ರಾಗಿ ತಗೊಂಬಂದು ಹಿಟ್ಟು ಉಣಕ್ಕಾಗದ?
ಎರಡು ಎಕರೆ ನಮ್ದು
ಇಟ್ಕೊಂಡಾರ? ಹ್ಮ್
ಅನ್ನೋದು ಕಾಳಪ್ಪ ಅನ್ನೋದು ಕಾಳು ತಿಂತಾನೆ, ನಾಲ್ಕು ದಿವಸ ಓಡಾಡ್ತಾ ಇರ್ತಾನೆ, ಹೋಯ್ತು ಅವ್ನ ಕಥೆ ತೀರ್ತು.
ಇಲ್ಲ.
ಹ್ಮ್
ಇವತ್ತು ಯಾರು ನಲ್ವತ್ತು ವರ್ಷದ ಮೇಲೆ ಏನೂ ಮಾಡೋಕ್ಕಾಯ್ತಾ ಇಲ್ಲ, ಎಲ್ಲ ನಿಲ್ಲಾಗೋಗಾರ.
ಹ್ಮ್.
ಏನು ಯಾವ ರೈತ ಕ ಅವ್ನ ಕಥೆಯೇ ತೀರೋಯ್ತು.
ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಗೋವಿಂದಗೌಡ ಅಂತ ಸರ್. ಹೌದು, ನಾವು ಒಡೆಯಂಡಳ್ಳಿಯವರು.
ನೀವು ಮಂಡ್ಯ ಕೊಪ್ಪಳ ಅರಕೆರೆನಾ? ವಡನಹಳ್ಳಿ.
ಹ್ಞೂ ಆಯ್ತು, ಹಾಂ thanks.
ಓಕೆ, ಆಯಿತು, thanks. ನಿಮ್ಮ ಅನುಭವಗಳನ್ನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು.
ಹೌದು, ಆಯಿತು ಸರ್.
ಇರಲಿ, ಓಕೆ, thanks ನಾಗರಾಜ್.
ಅಷ್ಟ
ಹಾಂ.
ಅಷ್ಟ ಮಾಡಿ.